ಇವರ ವಯಸ್ಸು ಎಷ್ಟು ಗೊತ್ತಾ? ಭರ್ತಿ ಎಂಬತ್ತು ವರ್ಷ. ಆದರೆ ಯುವಕರು ನಾಚುವಂತಹ ಛಲ ಇವರದ್ದು. ಧಾರವಾಡದ ಈ ಅಜ್ಜಿ ಉಪ್ಪಿನಕಾಯಿ ಅಜ್ಜಿ ಅಂತಲೇ ಫೇಮಸ್. ಕಾರಣ, ಅವರು ಉದ್ಯೋಗಕ್ಕಾಗಿ ಆಯ್ಕೆ ಮಾಡಿಕೊಂಡದ್ದು ಉಪ್ಪಿನಕಾಯಿ ತಯಾರಿಕೆ. ಕೇವಲ ಅವ್ರು ಮಾಡಿ ಮಾರಾಟ ಮಾಡಿ ಬಿಸ್ನೆಸ್ ಮಾಡಿ ಲಾಭ ಗಳಿಸಲಿಲ್ಲ, ಬಹಳಷ್ಟು ಹೆಣ್ಣು ಮಕ್ಕಳಿಗೂ ಕೂಡ ಇವರು ಸ್ಫೂರ್ತಿಯಾಗಿದ್ದಾರೆ. ಅವರ ಬಗ್ಗೆ ಒಂದು ವಿಟಿ ಪ್ಲೀಸ್.
ಧಾರವಾಡ ನಗರದ ಸಿಲ್ವರ್ ಆರ್ಚರ್ಡ್ ನಿವಾಸಿಯಾಗಿರುವ Jayasheela ಅಜ್ಜಿಗೆ ಎಂಬತ್ತು ವರ್ಷ. ಇಪ್ಪತ್ತು ವರ್ಷಗಳ ಹಿಂದೆ ಉಪ್ಪಿನಕಾಯಿ ಬಿಸ್ನೆಸ್ ಶುರು ಮಾಡಿದ ಅಜ್ಜಿ ಉಪ್ಪಿನಕಾಯಿ ಟೇಸ್ಟ್ ಇಡೀ ಧಾರವಾಡದಲ್ಲಿ ಫೇಮಸ್ ಆಯಿತು. ಅದೆಷ್ಟರ ಮಟ್ಟಿಗೆ ಕ್ಲಿಕ್ ಆಯ್ತು ಅಂದ್ರೆ ಎಲ್ಲರೂ ಅವರನ್ನ ಉಪ್ಪಿನಕಾಯಿ ಅಜ್ಜಿ ಅಂತಾನೆ ಕರೀತಾರೆ. ಪ್ರತಿ ವರ್ಷ ಅರವತ್ತು ಟನ್ ಮಾವಿನಕಾಯಿ, ಮೂವತ್ತು ಟನ್ ನಿಂಬೆಕಾಯಿಯ ಉಪ್ಪಿನಕಾಯಿ ತಯಾರಿ ಮಾಡ್ತಾರೆ. ಇನ್ನು ಈ ಅಜ್ಜಿ ಈಗ ಉಪ್ಪಿನಕಾಯಿ ಫ್ಯಾಕ್ಟರಿಯನ್ನ ತೆರೆದು ಹದಿನೈದು ಬಡ ಮಹಿಳೆಯರಿಗೆ ಉದ್ಯೋಗವನ್ನ ನೀಡಿದ್ದಾರೆ. ಆರಂಭದಲ್ಲಿ ಅಜ್ಜಿ ಉಪ್ಪಿನಕಾಯಿ ವ್ಯಾಪಾರಕ್ಕೆ ಮನೆಯವರು ವಿರೋಧ ಮಾಡಿದ್ರು. ಈಗ ಅಜ್ಜಿಗೆ ಭರ್ಜರಿ ಸಪೋರ್ಟ್ ನೀಡ್ತಿದ್ದಾರೆ. ಈ ಸಾಧಕಿ ಅಜ್ಜಿಗೆ Nari Narayani ಪ್ರಶಸ್ತಿ ನೀಡಲು Public TV ಹರ್ಷಿಸುತ್ತಿದೆ.
ಜೋರಾದ ಚಪ್ಪಾಳೆಯೊಂದಿಗೆ ನಾವೀಗ ವೇದಿಕೆ ಮೇಲೆ ಬರಮಾಡ್ಕೊಳ್ತಾ ಇದ್ದೀವಿ ಉಪ್ಪಿನಕಾಯಿ ಅಜ್ಜಿ ಅಂತಲೇ ಖ್ಯಾತಿ ಗಳಿಸಿರುವ Jayasheela ಅವರನ್ನ.
ಈಗ ನಿಮ್ಮ ಬಿಸ್ನೆಸ್ ಎಷ್ಟೈತಿ?
<laughs> ಬಿಜಿನೆಸ್ ಐತ್ರಿ ಸರ್.
ಯಾವ್ದು ಎಷ್ಟೈತಿ ಸುಮಾರಾಗಿ?
ತಿಂಗಳ ಒಂದು ಒಂದು ಒಂದೂವರೆ ಲಕ್ಷ ರೂಪಾಯಿ ಆಗ್ತದೆ.
ತಿಂಗಳ ಎಷ್ಟು ಎಷ್ಟು ಕೆ ಜಿ ಮಾಡ್ತೀರಿ?
ಮಾಡೋದು ಈಗ ನಾನು ಅಷ್ಟು ಅದರೊಳಗೆ ತೊಡಗಿಕೊಂಡಿಲ್ಲ. ಈಗ ಆಕಿ ನನ್ನ ಮಗಳ ಪೂರ್ತಿ ಮಾಡ್ತಾಳೆ.
ಯಾಕೆ ಇದನ್ನು ಆಯ್ಕೆ ಮಾಡ್ಕೊಂಡ್ವಿ ಅನ್ನೋಕ್ಕೆ ಹೇಳ್ತೀನಿ. ಅರವತ್ತು ವರ್ಷದಲ್ಲಿ she takes the call to do business. Age criteria ಅಲ್ಲ, ವಯಸ್ಸಾಯಿತು ನನಗೆ ಬೇಕಾಗಿಲ್ಲ ಇನ್ನು ಅನ್ನೋದನ್ನು ಆಲೋಚನೆ ಮಾಡಬೇಕಾಗಿಲ್ಲ ಅಂತ. ಎರಡು ಸರಿ ನಮ್ಮನ್ನು ವಯಸ್ಸು ಕಾಡುತ್ತೆ. ಒಂದು, ಈ ಥರ ನಾವು ಸ್ಟಾರ್ಟ್ ಮಾಡಬೇಕು ಅಂದಾಗ. ಎರಡನೇದು, ನಾವೇನಾದ್ರು ಮಾಡಿಬಿಟ್ಟು ಒಂದು ಸ್ವಲ್ಪ ವಯಸ್ಸಾದಮೇಲೆ ಸಾಕಾಯ್ತು ಎಲ್ಲ ಮಾಡಾಗಿದೆಯಲ್ಲ ಸಾಕು ಬಿಡು ಅಂತ ಅನಿಸ್ಬಿಡುತ್ತೆ. ಈ ಎರಡರಲ್ಲೂ ಉತ್ಸಾಹ ಉಳಿಸ್ಕೊಳ್ಳೋದು ಭಾಳ ಕಷ್ಟ. At sixty she took the call. ಅದು ಎಷ್ಟು ಲಕ್ಷ, ಎಷ್ಟು K G, that's not the point. Point is ಆ ಇಂಟ್ರೆಸ್ಟು.